ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ರಾಜ್ಯಾದ್ಯಂತ ಸಾರಿಗೆ ನೌಕರರ ಮುಷ್ಕರ, ಬಸ್ ಸಂಚಾರ ಸಂಪೂರ್ಣ ಸ್ಥಗಿತ. KSRTC, ಬಿಎಂಟಿಸಿ, ಎನ್ಡಬ್ಲ್ಯೂಕೆಆರ್ಟಿಸಿ, ಕೆಕೆಆರ್ಟಿಸಿ ನೌಕರರ ವೇತನ ಹೋರಾಟಕ್ಕೆ ಜನತೆಯ ಬದುಕು ಅಸ್ತವ್ಯಸ್ತ. ನಮ್ಮ BNN Kannada ತಂಡ ಇಲ್ಲಿದೆ ನಿಮ್ಮ ಮುಂದೆ ಈ ಮುಷ್ಕರದ ವಾಸ್ತವ ಚಿತ್ರಣದೊಂದಿಗೆ. ಬಸವಕಲ್ಯಾಣ ಬಸ್ ನಿಲ್ದಾಣ ಸಂಪೂರ್ಣ ನಿರ್ಜನವಾಗಿದ್ದು, 100%ರಷ್ಟು ಬಸ್ ಸಂಚಾರ ಸ್ಥಗಿತವಾಗಿದೆ. ಈ ದೃಶ್ಯಗಳು ಮುಷ್ಕರದ ಗಂಭೀರತೆಯನ್ನು ಸ್ಪಷ್ಟಪಡಿಸುತ್ತಿವೆ.
ಇಡೀ ನಮ್ಮ ಕರ್ನಾಟಕದಲ್ಲಿ KSRTC ನೌಕರರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಡಿಮಾಂಡ್ಸ್ ಇದೆ, 38 ತಿಂಗಳ ಅರಿಯರ್ಸ್, 11 ತಿಂಗಳ ಅರಿಯರ್ಸ್, ವೇತನ ಪರಿಷ್ಕರಣೆ ಆಗ್ಬೇಕಂತಂದು ಇವತ್ತು ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲಾ ಕಾರ್ಮಿಕರು ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಸೊ ನಾವು ಇಲ್ಲಿ ಬಸವ ಕಲ್ಯಾಣದಲ್ಲಿ ಎಲ್ಲಾ ಕಾರ್ಮಿಕರು ನಿಲ್ಲಿಸ್ಕೊಂಡು ಮಾಡ್ತಾ ಇದ್ದೀವಿ. ನಾವು ವೇತನ ಪರಿಷ್ಕರಣೆ ಆಗಬೇಕು ಅಷ್ಟೇ ಸರ್. ನಮ್ದು ಎಲ್ಲ ಹೆಂಡತಿ ಮಕ್ಕಳು ನಮ್ಮ ನಂಬ್ಕೊಂಡು, KSRTC driver conductors ಮಕ್ಕಳು ನಂಬ್ಕೊಂಡು ಎಷ್ಟೋ ಜನ ಸ್ಕೂಲ್ ಹೋಗ್ತಾ ಇದಾರೆ, ಅಲ್ಲಿ ಹೋಗ್ತಾ ಇದಾರೆ. ನಾವು ಬರೋ ಸಂಬಳದಲ್ಲಿ ನಮ್ಮ ಮಕ್ಕಳಿಗೆ ಓದಿಸಕ್ ಬರಕ್ ಆಗ್ತಾ ಇಲ್ಲ. ಸೊ ಅದಕ್ಕೆ ನಮ್ಮ ಸಂಬಳ ಜಾಸ್ತಿ ಇರ್ಲಿ ಅಂತಂದು ಇಡೀ ನಮ್ಮ ಚಾಲಕ, ನಿರ್ವಾಹಕರು, ಮೆಕ್ಯಾನಿಕ್ ಸಿಬ್ಬಂದಿಗಳು ಎಲ್ಲರೂ ಇದಕ್ಕೊಂಥರ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ವೇತನ ಪರಿಷ್ಕರಣೆ ಆಗಬೇಕು, 38 ತಿಂಗಳು ಅರಿಯರ್ಸ್ ಬರಬೇಕು, 11 ತಿಂಗಳು ಅರಿಯರ್ಸ್ ಬರಬೇಕು. ಅದಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಷ್ಟೇ. ಸೊ ಅದಕ್ಕೆ ಬಿಟ್ಟರೆ ಬೇರೆ ಏನೂ ಇಲ್ಲ ಸರ್. ವೇತನ ಪರಿಷ್ಕರಣೆ ಆಗಬೇಕು.
ಸಾರಿಗೆ ನೌಕರರ ಮುಷ್ಕರಕ್ಕೆ ಸರ್ಕಾರ ಸ್ಪಂದನೆ ನೀಡುತ್ತದೆಯೇ? ಈ ಮಧ್ಯೆ ಬಸ್ ಸಂಚಾರ ಪುನರಾರಂಭವಾಗುವ ಭರವಸೆ ಜನರಲ್ಲಿ ಇಲ್ಲದಂತಾಗಿದೆ. ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ನೋಡಿ, ಮೆಚ್ಚಿ, ಬೆಂಬಲಿಸಿ BNN Kannada.